Hi ಎಲ್ರಿಗೂ, welcome back to my YouTube channel Navya Doddmane. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ನಮ್ಮೂರಲ್ಲಿ bhadrakali ಸಮೇತ veerabhadreshwara ಸ್ವಾಮಿಯವ್ರದ್ದು ಜಾತ್ರಾ ಮಹೋತ್ಸವ ಆಯಿತು ಸಮರ್ಥ ಊರಲ್ಲಿ. ಅದಕ್ಕೆ ಹೋಗಿದ್ವಿ. ನನ್ನ ಮಗಳಿಗೆ ಆರತಿ ಹೊರಿಸ್ತಾ ಇದ್ದೀನಿ. ಆರತಿ ಎಲ್ಲ ಮಾಡಿ ಬೆಳಗ್ಗೆ ಎಲ್ಲ ಅಭಿಷೇಕ ಹೋಮ ಎಲ್ಲ ಇತ್ತು. ಸಂಜೆ ಆರತಿ ಮಾಡಿ ಎಲ್ಲರೂ ಒಂದು ಕಡೆ ಸೇರ್ಕೋತೀವಿ. ಇಲ್ಲಿಂದ ಬನ್ನಿ ಮಂಟಪ ಅಂತ ಇದೆ, ಅಲ್ಲೋಗಿ ಅಲ್ಲಿಂದ ಉತ್ಸವದ ಸಮೇತ ದೇವಸ್ಥಾನಕ್ಕೆ ಬರೋದು. ಸೊ ಲೈಟಿಂಗ್ಸ್ ಅರೇಂಜ್ಮೆಂಟ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಅಂದರೆ 3 ಇಯರ್ಸ್ ಆಗಿತ್ತು jathre ಮಾಡಿ. ಸೊ ಇದು 3rd year jathre ಮಾಡ್ತಾಯಿದ್ದಾರೆ ನೋಡಿ. ಇಲ್ಲಿ ಕಳಸ ಸಮೇತ ಬರ್ತಾ ಇರೋದು. ಇದು ಡ್ರೋನ್ ಶಾಟು. ಆರತಿ ಒಳಗಿರೋ ದೀಪ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ನೋಡಿ, ನಮ್ಮ ರುದ್ರಪ್ಪ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರೆ ಹೂವಿನ ಅಲಂಕಾರದಿಂದ. ಮತ್ತು ಲಿಂಗದ ಬೇರು ಕುಣಿತ ಕೂಡ ಇತ್ತು. ಅದೇ ಒಂದು ಮೇನ್ ಅಟ್ರಾಕ್ಷನ್ ಅಲ್ವಾ ಜಾತ್ರೆಗಳಂದರೆ. 3 ಜನ ಬಂದಿದ್ದರು, ಒಬ್ಬರು bhadrakali, ಇಬ್ಬರು ಲಿಂಗದ ಬೀರು. ಮೇನ್ ಜಾತ್ರೆಯಲ್ಲಿ ಅಟ್ರಾಕ್ಷನ್ ಅದು ತುಂಬ ಇಷ್ಟ ಆಗುತ್ತೆ ನನಗಂತೂ ಆ ಥರ. ನಿಮಗೆಲ್ಲ ಹೇಗೆ ಇಷ್ಟ ಆಗುತ್ತಾ? jathre ಅಂದರೆ ಏನು ನೆನ್ಪು ಬರುತ್ತೆ ಫಸ್ಟು ನಿಮ್ಮ ಮೈಂಡಿಗೆ? ಚೈಲ್ಡ್ಹುಡ್ ನೆನ್ಪು ಬರುತ್ತಲ್ವ ಒಂದು ಸೆಕೆಂಡು. ನೋಡಿ, ಇವಾಗ ಇದು ದೇವಸ್ಥಾನ ಮುಂದಗಡೆ ದೇವ್ರನ್ನ ಕೂರಿಸಿ ಆರತಿ ಮಾಡಿ ಮತ್ತು ಊಟ ವ್ಯವಸ್ಥೆ ಎಲ್ಲ ಇರುತ್ತೆ. ಊಟ ಆದಮೇಲೆ ಮತ್ತೆ ಸ್ಟಾರ್ಟ್ ಆಗುತ್ತೆ ಪ್ರೋಗ್ರಾಮು. ನೋಡಿ, ಇವರು ವೀರೇಶ್ ಅಂತ, bhadrakali ಒಬ್ಬರು, ಇನ್ನೊಬ್ಬರು ಲಿಂಗದ ಬೀರು, 3 ಜನ. ಅಂದರೆ ಇಡೀ ನೈಟ್ ಉತ್ಸವ ಇರುತ್ತೆ. ಇಡೀ ನೈಟ್ ಅವರು ಇದೇ ರೀತಿ ಡ್ಯಾನ್ಸ್ ಮಾಡ್ತಾರೆ ಅಷ್ಟೇ energy ಯಿಂದ. ರಾತ್ರಿ ಎಲ್ಲ ಉತ್ಸವ ಇರುತ್ತೆ. ಸೊ ಅಗ್ನಿಕೊಂಡ ಇರುತ್ತೆ. ಮತ್ತು ಸ್ವಲ್ಪ ಬ್ರೇಕ್ ಕೊಟ್ಟು ಕೊಂಡಕ್ಕೆಲ್ಲ ಪೂಜೆ ಮಾಡಿ ನೋಡಿ ಇವಾಗ ಅಗ್ನಿಕೊಂಡ ಎಲ್ಲ ಹಚ್ಚಿದ್ದಾರೆ. ಇದಕ್ಕೂ ಎಲ್ಲ ಪೂಜೆ ಮಾಡಿ ಈ ರೀತಿ ಹಚ್ಚಿದ್ದಾರೆ. ಅಂದರೆ ಎಷ್ಟು ಡೀಟೈಲಿಂಗ್ ಆಗಿ ಮಾಡ್ತಾ ಇದ್ದಾರೆ ಅಲ್ವಾ? ನಿಮಗೆಲ್ಲ ಈ ರೀತಿ ನೋಡೋಕ್ಕೆ ಇಷ್ಟ ಆಗುತ್ತಾ? ನೋಡಿ, ಈ ಥರ ಪಲ್ಲಕ್ಕಿಲಿ ಕೂರಿಸಿ ಇಡೀ ನೈಟ್ ಉತ್ಸವ ಮಾಡ್ತಾರೆ. ಸೊ ವೀರಭದ್ರ ಸ್ವಾಮಿಯವರು ಹೇಗೆ ಜನಿಸಿದ್ರು ಅಂತ ಒಂದು ಶಾರ್ಟಾಗಿ ಹೇಳ್ತೀನಿ. ಸತಿ ಅಗ್ನಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಾಗ ಅದು ವಿಷ ಅಂದರೆ ಶಿವನಿಗೆ ಗೊತ್ತಾಗುತ್ತಲ್ಲ, ಆವಾಗ ಶಿವ ಬಂದು ತನ್ನ ಕೂದಲಿನ ಸ್ವಲ್ಪ ಕೂದಲನ್ನು ನೆಲಕ್ಕೆ ಹೊಡೆದಾಗ ವೀರಭದ್ರ ಸ್ವಾಮಿಯವರು ಜನಿಸ್ತಾರೆ. ಸೊ ವೀರಭದ್ರ ಅಂದರೆ ಎಲ್ಲರಿಗೂ ಗೊತ್ತೇ ಇರುತ್ತೆ. ಅಂದರೆ ಧರ್ಮದ್ರೋಹಿಗಳನ್ನ ನಾಶಕ್ಕಾಗಿ ಅವತರಿಸಿದವನೇ ಉಗ್ರ ಸ್ವರೂಪಿ ಶ್ರೀ ವೀರಭದ್ರ ಸ್ವಾಮಿ. ಹೆಸರೇ ಹೇಳುವಂತೆ ಈತ ವೀರನೂ ಹೌದು, ಭದ್ರನೂ ಹೌದು. ಭಕ್ತಿಯಿಂದ ಪೂಜಿಸುವವರಿಗೆ ಮಂಗಳಕರನಾದರೆ ಅಹಂಕಾರದಿಂದ ಮೆರೆಯುವವರ ಪಾಲಿಗೆ ಪರಾಕ್ರಮಿ, ಶಿಕ್ಷೆ ಕೊಡುವ ವೀರ. ಸೊ ವೀರಭದ್ರ ಸ್ವಾಮಿ. ನೋಡಿ, ಇದು ಮಾರ್ನಿಂಗು. ಮತ್ತು ಅದು ಬನ್ನಿ ಮಂಟಪದಿಂದನೇ ಉತ್ಸವ ಮಾಡಿಕೊಂಡು ಮತ್ತೆ ಕರ್ಕೊಂಡು ಬರ್ತಾರೆ. ಅಂದರೆ ರುದ್ರಪ್ಪನ ಕರ್ಕೊಂಡು ಬರೋದು ಸ್ವಲ್ಪ ಕಷ್ಟನೇ ಆಗುತ್ತೆ, ಕಳಸ ಮತ್ತು ರುದ್ರಪ್ಪ. ಇಡೀ ನೈಟು ಲಿಂಗದ ಬೀರು ಅಷ್ಟೇ energy ಯಿಂದ ಅಂದರೆ ಡ್ಯಾನ್ಸ್ ಮಾಡಿ ಮತ್ತು ಇವಾಗಲೂ ಅವರು ಅಂದರೆ ಬೆಳಗ್ಗೆ 1 ಅವರ್ ಗ್ಯಾಪ್ ಇರುತ್ತೆ ಅಷ್ಟೇ, 4 ಓ ಕ್ಲಾಕಿಂದ 5 ಓ ಕ್ಲಾಕು. 5 ಓ ಕ್ಲಾಕಿಗೆ ಮತ್ತೆ ಪೂಜೆ ಎಲ್ಲ ಸ್ಟಾರ್ಟ್ ಆಗುತ್ತೆ. ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿ ಅಲ್ಲಿಂದ ಗಂಗೆ ಪೂಜೆ ಎಲ್ಲ ಮಾಡಿ ಇಲ್ಲಿ ಬರೋ ಅಷ್ಟೊತ್ತಿಗೆ 7 ಓ ಕ್ಲಾಕ್ 7:30 ಆಗಿದೆ. ಅವರು ಕಾಯಿಗೆ ತುಂಬಾ ಇದು ಮಾಡ್ತಾಯಿದ್ರು. ಸೊ ಮೂರು ಸುತ್ತು ಹಾಕ್ತಾರೆ ಅಗ್ನಿಕೊಂಡನ. ಮೂರು ಸುತ್ತು ಕೂಡ ಅಂದರೆ ದಕ್ಷ ಬ್ರಹ್ಮ, ಶಿವ, ಸತಿ ಅವ್ರ ಮಧ್ಯೆ ಏನೇನೆಲ್ಲ ಆಯಿತು ಅದನ್ನೆಲ್ಲ ಅವರು ಹೇಳ್ತಾ ಹೋಗ್ತಾರೆ, ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ. ಕಾಯಿಗಂತೂ ತುಂಬಾ ಇದು ಮಾಡ್ತಾಯಿದ್ರು. ಲಾಸ್ಟಿಗೆ ಕಾಯಿ ಎಲ್ಲಿಟ್ಟಿದ್ರು ಅಲ್ಲಿಗೆ ಹುಡುಕೊಂಡು ಹೋಗ್ಬಿಟ್ಟಿದ್ರು. ಈ ಥರ ಇಷ್ಟಪಡೋರು ಅಂದರೆ ಕತೆ ತುಂಬ ಚೆನ್ನಾಗಿ ಹೇಳ್ತಾರೆ, ಅದನ್ನೆಲ್ಲ ಕೇಳಿಸ್ಕೋಬೋದು, ಏನೇನೆಲ್ಲ ಆಯಿತು ಅವ್ರ ಮಧ್ಯದಲ್ಲಿ ಡಿಸ್ಕಷನ್ ಏನಾಯಿತು ಅಂತ. 3 ರೌಂಡ್ಸ್ ಕೂಡ ಅಷ್ಟೇ ಕಾಯಿ ಹೊಡೆಸ್ಕೊಂಡು 3 ರೌಂಡ್ ಹಾಕಿ ಊರಿನವರೆಲ್ಲ ಒಟ್ಟಾಗಿ ಮಾಡೋದೊಂಥರ ಖುಷಿ ಅಲ್ವಾ jathre ಅಂದ್ರೇ. ತುಂಬ ಪಾಸಿಟಿವಿಟಿ ಇರುತ್ತೆ. ನೋಡಿ, ಇದು ಥರ್ಡ್ ರೌಂಡು, ಫೈನಲ್ ರೌಂಡು. ಅಂದರೆ ಇವರೇ ಫಸ್ಟು ಅಗ್ನಿಕೊಂಡನ ಉಗಿಯೋದು, ಅಂದರೆ ಇವರೇ ಫಸ್ಟ್ ಅಗ್ನಿಕೊಂಡದಲ್ಲಿ ಬರೋದು. ಇವ್ರು ಬಂದಮೇಲೆ ಎಲ್ಲರೂ ಬರೋದು. ನಿನ್ನೆ ಒಬ್ಬರು ಇಲ್ಲಿ ಸಡನ್ನಾಗಿ ಬಂದ್ಬಿಟ್ಟಿದ್ರು ಅಂತ ಹೇಳ್ಬಿಟ್ಟು ಬಿದ್ದುಬಿಟ್ಟಿದ್ರು. ಸೊ ಅದಕ್ಕೆ ನಮ್ಮ ಭಾವ ಹೇಳ್ತಾ ಇದ್ದಾರೆ, ಹುಷಾರು, ಏನೂ ಆಗಲ್ಲ, ಬೀಳಿಸ್ಬೇಡಿ ಅಂತ. ಇಡೀ ನೈಟ್ ಯಾರೂ ನಿದ್ದೆ ಮಾಡಿರಲ್ಲ, ಇಡೀ ನೈಟ್ ಉತ್ಸವ ಇರುತ್ತೆ, ಬೆಳಗ್ಗೆನೇ ಕೊಂಡ ಇರುತ್ತೆ. ಮಾರ್ನಿಂಗ್ ಫುಲ್ ದಕ್ಷ ಬ್ರಹ್ಮದು ಸ್ಟೋರಿ ಹೇಳ್ತಾ ಇರ್ತಾರೆ ಅವರು. ಇವಾಗ ಫಸ್ಟು ಬಾಳೆಕಂಬನ ಕಡಿತಾರೆ. ಅಂದರೆ ದಕ್ಷ ಬ್ರಹ್ಮ ಯಜ್ಞನ ಅಂದರೆ ಏರ್ಪಡಿಸಿರ್ತಾರಲ್ವ, ಸೊ ಆ ಯಜ್ಞನೆಲ್ಲ ನಾಶ ಮಾಡಿ ವೀರಭದ್ರ ದಕ್ಷನ ಕೊಂದಿದ್ದು ಅದನ್ನೆಲ್ಲ ಹೇಳ್ತಾ ಇರ್ತಾರೆ. ನೋಡಿ, ಇವಾಗ ಇವ್ರು ಬರ್ತಿದ್ದಾರೆ. ಇವ್ರು ಬಂದಮೇಲೆ ಎಲ್ಲರೂ ಬರ್ತಾರೆ, ಒಬ್ಬರಾದ್ಮೇಲೆ ಒಬ್ಬರು.
ಅಂದರೆ ಊರಿನವರು ಸಹ ಯಾರೂ ನಿದ್ದೆ ಮಾಡಿರಲ್ಲ, ಫುಲ್ ನೈಟ್ ಉತ್ಸವ. ಇವರು ನಮ್ಮೂರಿನ ಪ್ರಧಾನ ಅರ್ಚಕರು ವೀರಭದ್ರಸ್ವಾಮಿ ದೇವಸ್ಥಾನದಲ್ಲಿ. ಸೊಪ್ಸ ಹೊತ್ತಿದ್ದು ಕೂಡ ಇನ್ನೊಬ್ಬರು ಭಾವನ ಮಗಳು, ಇನ್ನೊಬ್ಬರು ಭಾವ ಇಟ್ಕೊಂಡಿದ್ದಾರೆ.
ತಿಂಡಿ ಪ್ರಾಬ್ಲಮ್ ಆಗಿದೆ. ಈಗ ಅಲ್ಲೇ ತಿಂಡಿ ವ್ಯವಸ್ಥೆಯನ್ನು ಏರ್ಪಾಡು ಮಾಡಲಾಗಿದೆ.
ಇವಾಗ ದೇವ್ರನ್ನ ಕರ್ಕೊಂಡು ಬರ್ತಾರೆ. ಅಂದರೆ ಎಲ್ಲರೂ ಎಷ್ಟು ಅಲರ್ಟಾಗಿರ್ತಾರೆ ಅಲ್ವಾ ಆ ಟೈಮಲ್ಲಿ ಅಗ್ನಿಕೊಂಡ ಹತ್ರ.
ದಯಮಾಡಿ ಎಲ್ಲರೂ ತಿಂಡಿ ತಿನ್ಕೊಂಡು ಹೋಗ್ಬೇಕು, ಯಾರು ಹಾಗೆ ಓಡಬಾರ್ದು ಅಂತೇಳಿ ಮತ್ತೊಮ್ಮೆ ಮನವಿಯನ್ನು ಮಾಡ್ತಾ ಇದ್ದೀನಿ.
ಅಂದರೆ ಒಂಚೂರು ಮಿಸ್ ಆದರೆ ಏನಾದರೂ ಹೆಚ್ಚು ಕಡಿಮೆ ಆಗುತ್ತೆ ಅಂತ ಆ ಕಡೆ ಈ ಕಡೆ ಸೈಡ್ ತುಂಬ ಕೇರ್ಫುಲ್ಲಾಗಿ ಹ್ಯಾಂಡ್ಲು ಮಾಡ್ತಾರೆ. ವರ್ಷ ವರ್ಷವೂ ಅಷ್ಟೇ, ಅಷ್ಟು ನಿದ್ದೆ ಇಲ್ಲದೇನೂ ಕೂಡ ನೋಡಿ ಎಲ್ಲರೂ ಎಷ್ಟು ಅಲರ್ಟಾಗಿದ್ದಾರೆ ಅಂತ ಹೇಳಿ. ಎಲ್ಲ ವ್ಯವಸ್ಥೆನೂ ಅಷ್ಟೇ, ಏನೂ ತೊಂದರೆ ಆಗ್ದಂಗೆ ನಡ್ಕೊಂಡು ಹೋಗಬೇಕು ಅಂತ ತುಂಬಾ ಕಷ್ಟಪಡ್ತಾರೆ, ಇಷ್ಟಪಟ್ಟು ಮಾಡ್ತಾರೆ, ದೇವ್ರ ಕೆಲಸ ಅಲ್ವಾ. ನೋಡಿ ಇವಾಗ ಧ್ವಜ, ಅದಾದಮೇಲೆ ಊರವರೆಲ್ಲ ಹೋಗ್ತಾರೆ. ಅದಾದಮೇಲೆ ಮತ್ತೆ ಪೂಜೆ ಮಾಡಿ ಹಾಲು ತುಪ್ಪ ಬಿಟ್ಬಿಟ್ಟು ಕ್ಲೋಸ್ ಮಾಡ್ತಾರೆ ಅದನ್ನು. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆಲ್ಲರಿಗೂ jathre ಅಂದರೆ ಇಷ್ಟನಾ? ಏನು ನೆನಪು ಬರುತ್ತೆ? ಸೊ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ದೇವ್ರು ಒಳ್ಳೇದು ಮಾಡಲಿ.